ನಮಸ್ಕಾರ, ಇದು GBH 63 update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ. ಮುಖ್ಯಾಂಶಗಳು: ದಾವಣಗೆರೆ ತಾಲೂಕು ಹೂವಿನಮಡು ಶಾಲೆಗೆ 10 ಡೆಸ್ಕ್ಗಳ ದಾನ. ದಾವಣಗೆರೆಯ ಸಂದೀಪ್ ನರ್ಸಿಂಗ್ ಹೋಮ್ನ ಡಾಕ್ಟರ್ ಮಲ್ಲಿಕಾರ್ಜುನ್ರವರು ತಮ್ಮ ಸ್ವಗ್ರಾಮ ಹೂವಿನಮಡು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಹೈಸ್ಕೂಲ್ ಶಾಲಾ ಮಕ್ಕಳು ಕುಳಿತುಕೊಳ್ಳುವ 10 ಡೆಸ್ಕ್ಗಳನ್ನು ದಾನವಾಗಿ ನೀಡಿದ್ದಾರೆ. 1 ಲಕ್ಷ ರೂಪಾಯಿಗಳ ಬೆಲೆ ಬಾಳುವ ಈ ಡೆಸ್ಕ್ಗಳು ಮಕ್ಕಳಿಗೆ ಕುಳಿತುಕೊಳ್ಳುವ, ಶಾಲಾ ಪಾಠಗಳನ್ನು ಕೇಳುವ, ಬರೆಯಲು ಅನುಕೂಲವಾಗುವಂತಿವೆ. ಎಷ್ಟು ಜನರು ಇಂಥ ಶಾಲೆಗಳಲ್ಲಿ ಕಲಿತಿಲ್ಲ, ಓದಿಲ್ಲ. ಕೆಲವರಿಗೆ ಎಲ್ಲವೂ ಇರುವುದು, ಕೊಡುವ ಮನಸ್ಸಿರುವುದಿಲ್ಲ. ಶಾಲೆಯಲ್ಲಿ ಕಲಿತ ಉನ್ನತ ಸ್ಥಾನಕ್ಕೇರಿ ಕೈ ಎತ್ತಿ ಕೊಡುವಷ್ಟು ಸಿರಿ ಬಂದಾಗ ಕರೆದು ದಾನವ ಮಾಡು ಎಂಬ ದಾಸರವಾಣಿ ಡಾಕ್ಟರ್ ಮಲ್ಲಿಕಾರ್ಜುನಪ್ಪ ಅಂತವರಿಗೆ ಸಲ್ಲುತ್ತದೆ. ಸರ್ಕಾರಿ ಶಾಲೆಗಳಲ್ಲಿ ಕಲಿತ ಎಷ್ಟೋ ಇಂಥ ಮನಸ್ಸುಗಳು ಆಯಾ ಗ್ರಾಮದ ಶಾಲೆಗಳಿಗೆ ಇಂಥ ಅಗತ್ಯ ಪೀಠೋಪಕರಣ, ಅಗತ್ಯ ವಸ್ತುಗಳನ್ನು, ಸಹಾಯವನ್ನು, ಸಹಕಾರವನ್ನು ನೀಡಿದಲ್ಲಿ ಎಲ್ಲದಕ್ಕೂ ಸರ್ಕಾರದ ಕಡೆ ಕೈ ಬೆರಳು ಮಾಡಿ ತೋರಿಸುವುದ ಬಿಟ್ಟು ಇಂತಹ ಸಹಕಾರವನ್ನು, ದಾನವನ್ನು ಮಾಡಿದರೆ ಎಷ್ಟೋ ಶಾಲೆಗಳು, ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯಾಗಬಲ್ಲವು. ಕಲಿತ ಶಾಲೆಗೆ ಏನಾದರೂ ಕೊಡುಗೆ ನೀಡುವ ಮನಸ್ಸು ಬಂದರೂ ಸಾಕು, ಆ ಶಾಲೆ ಶೈಕ್ಷಣಿಕ ಅಭಿವೃದ್ಧಿ ಸಾಧ್ಯವೆಂದು ಮುಖ್ಯೋಪಾಧ್ಯಾಯ, ಇತಿಹಾಸ ಸಂಶೋಧಕರೂ ಆಗಿರುವ ಡಾಕ್ಟರ್ ಬುರುಡೆಕಟ್ಟ ಮಂಜಪ್ಪನವರು ಶಾಲೆಯ ಪೀಠೋಪಕರಣ ದಾನ ಮಾಡಿದವರನ್ನು ಶ್ಲಾಘಿಸಿ ಶಾಲೆಯ ಮತ್ತು ಗ್ರಾಮದ ಪರವಾಗಿ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಕುವೆಂಪು ವಿದ್ಯಾಸಂಸ್ಥೆಯ ಸಿದ್ದಪ್ಪ, ಎಸ್ಬಿಐನ ನಿವೃತ್ತ ಜಯಪ್ಪ, ಶಾಲಾ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ರಂಗಪ್ಪ, ಸದಸ್ಯರಾದ ರಾಜ್ಕುಮಾರ್, ಫಕ್ರುದ್ದೀನ್, ಶಾಲಾ ಶಿಕ್ಷಕರಾದ ಮಂಜುನಾಥ್ PV, Shrimati Sandhya, Shrimati Vedavathi, Veeresh TC, Shivamurthy ಹಾಗೂ ಶಾಲಾ ಅಡಿಗೆ ಸಿಬ್ಬಂದಿ ವರ್ಗ, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ನಮಸ್ಕಾರ.